ಸರ್ವರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ಸಮಸ್ತ ಹಾಗೂ ಅಕ್ಷರಸ್ಥ ಜನರಿಗೆ ಇವತ್ತು ಒಂದು ಸಂದೇಶವನ್ನು ರವಾನಿಸೋಕ್ಕೆ ಬಂದಿದ್ದೇನೆ. ಎಲ್ರಿಗೂ ತಿಳಿದಿರೋ ಮಟ್ಟಿಗೆ ನಮ್ಮ ರಾಜ್ಯದಲ್ಲಿ ಏನು ಮಾಡೋಕ್ಕೆ ಹೊರಟವ್ರೆ ಈ BJPನವರು ಚೂರು ಅರ್ಥ ಆಗ್ತಾ ಇಲ್ಲ. ಏನು ಈ 8 ದಿನದಲ್ಲಿ ಏನು ಬೆಳವಣಿಗೆಗಳು ನಡೀತಾ ಇದೆ, ಭಾಳ ಖಂಡನೀಯ ಬೆಳವಣಿಗೆಗಳು. ಅವ್ರು ಏನು ಮೆಸೇಜ್ ಕೊಡೋಕ್ಕೆ ಹೊರಟವ್ರೆ ಈ ಕರ್ನಾಟಕ ರಾಜ್ಯಕ್ಕೆ, ಅದು ಚೂರು ಅರ್ಥ ಆಗ್ತಾ ಇಲ್ಲ. ನಿನ್ನೆ ಮೊನ್ನೆ ನೋಡಿದ್ರೆ ಯತ್ನಾಲ್ ಬಂದ್ಬಿಟ್ಟು ಇಲ್ಲಿ ಏನೇನೋ ಪ್ರಚೋದನಾಕಾರಿ ಹೇಳಿಕೆಗಳನ್ನು ಕೊಟ್ಟು ಅದು ಯಾವ ಸಂದೇಶ, ಅದೇನು ಮಾಡೋಕ್ಕೆ, ಅದು ಯಾವ ಥರ ಪ್ರಚೋದನೆ ಕೊಟ್ಟು ಯಾವ ಥರ ಗಲಭೆ ಹಬ್ಸೋಕ್ಕೆ ಅವರು ಇಷ್ಟಪಡ್ತವ್ರೆ ಅದು ಅರ್ಥ ಆಗ್ತಾ ಇಲ್ಲ. ಈಗ ಕರ್ನಾಟಕ ರಾಜ್ಯದ 6.5 ಕೋಟಿ ನಮ್ಮ ಅಕ್ಷರಸ್ಥ ಜನರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತಿದ್ದೇನೆ, ಹಾಗೂ ಆ BJPನವ್ರಿಗೂ ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೇನೆ. BJP ಬರೀ BJPನವರು ಹಿಂದೂಗಳಲ್ಲ. 6.5 ಕರ್ನಾಟಕದ 6.5 ಕೋಟಿ ಜನಗಳಲ್ಲಿ ಮನೆಯಲ್ಲಿ ಕೂತಿರೋ ನಮ್ಮ ಬಂಧುಗಳು, ನಮ್ಮ ಏನು ಸ್ನೇಹಿತರಿದ್ದಾರೆ, ಅವರು ಹಿಂದೂಗಳು. ಮನೆಯಲ್ಲಿ ನೆಮ್ಮದಿಯಾಗಿ ಕೂತವ್ರೆ ಅವರು. ಇಲ್ಲಿ BJPಯ ಕೆಲವು ಮೆಂಬರ್ಸ್ ಬಂದ್ಬಿಟ್ಟು BJP members ನಾವೇ ಹಿಂದೂಗಳ ರಕ್ಷಣೆ ಮಾಡೋದು, ನಾವೇ ಹಿಂದೂಗಳಂತ ಹೇಳೋದು ಇದು ಸರಿಯಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೇನೆ. ಏನಕ್ಕಂದರೆ ರಸ್ತೆಯಲ್ಲಿರೋರೇ ಎಲ್ಲ ಅವ್ರ ಪಾರ್ಟಿಯವರೇ, ಯಾರು ಶಾಂತಿಯನ್ನು ಇಷ್ಟಪಡಲ್ಲ ಅವರವರೇ ಈ ಥರ ಪ್ರಚೋದನೆಕಾರಿ ಹೇಳಿಕೆಗಳು ಕೊಡೋದು. ಮಿಕ್ಕಿದ್ದು ಆ 6.5 ಸಮಸ್ತ ಕರ್ನಾಟಕ ಜನರುಗಳಲ್ಲಿ ನಾವೆಲ್ಲ ಒಂದೇ ಆಗಿದ್ದೀವಿ, ಏನು ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬರೀ ಇವರೇನು ಹೇಳ್ತವ್ರೆ ಅದೇ ಇವರೇ ಹಿಂದೂಗಳು ಅಂತ ಹೇಳ್ತಾ ಇರೋದು. ನಾವು ನಮ್ಮ ಜೊತೆನೂ ನಮ್ಮ ಸ್ನೇಹಿತರು ತುಂಬಾ ಇದ್ದಾರೆ. ನಾನಂತೂ ಕೇಳಿದ್ದೀನಿ, ಪರ್ಸ್ನಲ್ ಆಗೇ ಕೇಳಿದ್ದೀನಿ, ಏನಪ್ಪ ನಮ್ಮಿಂದ ಏನಾದರೂ ಮುಸ್ಲಿಮ್ಸಿಂದ ಒಂದು ಕಮ್ಯುನಿಟಿಯಿಂದ ಪ್ರಾಬ್ಲಮ್ ಇದೆಯಾ ಯಾರಿಗಾದರೂ ಅಂತ. ಯಾರೇನು ಹೇಳ್ತಾ ಇಲ್ಲ. ಗಣಪ ವಿಸರ್ಜನೆ ಇರಲಿ, ಚಾಮುಂಡೇಶ್ವರಿ ತಾಯಿ ಪೂಜೆ ಇರಲಿ, ಷಷ್ಠಿ ಇರಲಿ, ಆ ಕ್ರಿಶ್ಚಿಯನ್ಸ್ದು ಫೀಸ್ಟ್ ಇರಲಿ, ಆಮೇಲೆ ನಮ್ಮ ಕ್ರಿಸ್ಮಸ್ ಇರಲಿ, ಎಲ್ಲರೂ ಸೇರೇ ಆಚರಣೆ ಮಾಡೋದು. ನಮ್ಮ ಬಕ್ರಿ ಹಬ್ಬ ಇರಲಿ, ರಂಜಾನ್ ಇರಲಿ, ಎಲ್ಲ ಸೇರೇ ನಾವು ಮಾಡೋದು. ಯಾರೂ ಕೂಡ ಯಾರಿಂದಾನೂ ಬೇರೆಯವ್ರಿಗೆ ತೊಂದರೆ ಇಲ್ಲ, ಒಂದರಿಂದ ಒಂದ್ರಿಗೆ ತೊಂದರೆ ಇಲ್ಲ. ನಿನ್ನೆ ಬಂದ್ಬಿಟ್ಟು ಈ ಯತ್ನಾಳ್ ಅವ್ರು ಏನು ಹೇಳಿದ್ರು, ಪ್ರಚೋದನಾಕಾರಿ ಹೇಳಿಕೆಗಳು ಕೊಟ್ಟಿದ ತಕ್ಷಣ ಅವ್ರಿಗೆ ಯಾರು BJPನವರೇ ಕರೆದಿದ್ರು ಅಂತ ಅವರೇ ಹೇಳಿದ್ರು, ಅವ್ರದ್ದೇ ಬಾಯಿಯಿಂದ. ಯಾರು ಸಾರ್ವಜನಿಕರು ಯಾರೂ ಕರೆದಿಲ್ಲ ಅವ್ರಿಗೆ ಬನ್ನಿ ಅಂತ. ಇದೊಂದು ವಿಷಯ ಹೇಳೋಕ್ಕೆ ಇವತ್ತು ಇಷ್ಟಪಡ್ತೇನೆ. ಮತ್ತು ನಮ್ಮ ex-MP ಏನು ಮಾಜಿ MP ಇದ್ದಾರೆ, ಅವರಂತೂ ಅವ್ರ ಮುಂದ್ಗಡೆ ಅವ್ರ ಮುಖದ ಮುಂದ್ಗಡೆ ಮೈಕ್ ಬಂದಿದ ತಕ್ಷಣ ಏನು ಜೋಶ್ ಬರುತ್ತೆ ನನಗಂತೂ ಚೂರು ಅರ್ಥ ಆಗ್ತಾ ಇಲ್ಲ. ಇಡೀ ಕರ್ನಾಟಕವೇ ತಿರುಗಿ ನೋಡೋ ಮಟ್ಟಕ್ಕೆ ಅವರು ಈ ಥರ ಹೇಳಿಕೆಗಳು ಕೊಡ್ತಾ ಇರೋದು ಭಾಳನೇ ಖಂಡನೀಯ. ಅದೇನು ಮಾಡೋಕ್ಕೆ ಹೊರಟವ್ರೆ ಅವರು, ಯಾವ ಥರ ಸೇಡಿನ ರಾಜಕಾರಣ ಮಾಡ್ತವ್ರೆ, ಯಾವ ಥರ ಜಾತಿ ಜಾತಿಗೆ ಜಾತಿ ಎತ್ಕಟ್ಟಿ ರಾಜಕಾರಣ ಮಾಡೋಕ್ಕೆ ಹೊರಟವ್ರೆ ಅದು ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ನಾನು ನಮ್ಮ ಅಕ್ಷರಸ್ಥ ಜನರಿರೋದಿಲ್ಲಿ, ಅದಕ್ಕೆ ಅವ್ರಿಗೆ ತಕ್ಕ ಪಾಠ ಕಲಿಸಿ ಮನೇಲಿ ಕೂರ್ಸೋರೆ, ಅದರಲ್ಲೂ ಅವ್ರಿಗೆ ಬುದ್ಧಿ ಬಂದಿಲ್ಲ ಅಂತ ಅಂದರೆ ಯಾವಾಗ ಬರುತ್ತೆ ಅದು ಚೂರು ಗೊತ್ತಿಲ್ಲ. ಫಸ್ಟು ನಮ್ಮ ಇವರಿದಾರಲ್ಲ ex-MP ಅವ್ರಿಗೆ ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತಿದ್ದೇನೆ. ನಮ್ಮ ಬಾಂಧವ್ಯ, ನಮ್ಮ ಫ್ರೆಂಡ್ಸು, ನಮ್ಮ ಸ್ನೇಹಿತರು, ಕರ್ನಾಟಕದ ರಾಜ್ಯದ ಸಮಸ್ತ ಹಿಂದೂ ಬ್ರದರ್ಸ್ ಇದ್ದಾರಲ್ಲ, ನಮ್ಮಿಂದ ತುಂಬ ಚೆನ್ನಾಗಿದ್ದಾರೆ. ನಿಮ್ಮಿಂದ ನಾವು ಅವರಿಂದ ಅವರು ನಿಮ್ಮಿಂದ ಏನು ಪಾಠ ಕಲಿಯೋಕ್ಕೆ ಅವಶ್ಯಕತೆಯೇ ಇಲ್ಲ ಅಂತ ಛೀಮಾರಿ ಆಗ್ತವ್ರೆ ನಿಮಗೆ. ಜನರೇ ನಿಮಗೆ ತಕ್ಕ ಪಾಠ ಕಲಿಸಿ, ಪಕ್ಷನೇ ನಿಮಗೆ ತಕ್ಕ ಪಾಠ ಕಲಿಸಿ ಉಚ್ಚಾಟನೆ ಮಾಡಿ ಮನೇಲಿ ಕೂರಿಸಿದ್ರೂ ನೀವು ತಿರ್ಗಾ ನಿಮಗೆ ಇನ್ನೂ ಬುದ್ಧಿ ಬಂದಿಲ್ಲ ಅಂತ ಅಂದರೆ ಮತ್ತೆ ಯಾವಾಗ ಬರುತ್ತೆ ಅಂತ ನನಗೆ ತುಂಬ ಬೇಸರವಾದ ಇವತ್ತು ಒಂದು ವಿವರಣೆ ಈಗ ಇವತ್ತು ಪ್ರಸ್ತಾಪ ಮಾಡೋಕ್ಕೆ ಇವತ್ತು ಹೊರಟಿದ್ದೇನೆ. ಇಷ್ಟೆಲ್ಲ ಹೇಳಿ ನಾನು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅದೇ ನಾನು ಹೇಳಿದ್ದು, ಅಸ್ತ್ರ ಅಂತ ಅಂದರೆ ಈ BJPನವರ ಮೆಂಬರ್ಸ್ ಇದ್ದಾರಲ್ಲ, BJP party ಇದೆಯಲ್ಲ, ಅದರಲ್ಲಿ ಕರ್ನಾಟಕದಲ್ಲಿ ಮೋಸ್ಟ್ ಪ್ರಾಬಬ್ಲಿ ಒಂದು 50-60 ಸಾವಿರ ಜನ ಇರ್ಬೋದು. 50-60 ಸಾವಿರ ಜನ ಅಂತ ಅಂದರೆ ಪಕ್ಷದ ಅವ್ರದ್ದು ಅವ್ರ ಪಕ್ಷಕ್ಕೆ ಕೆಲಸ ಮಾಡಬೇಕಲ್ಲ. ರಸ್ತೆಗಿಳ್ದು ಈ ಥರ ಕೋಮುಗಲಭೆ ಮಾಡೋದು ಅದು ನಡ್ಕೊ ಬಂದಿರೋ ಸಂಸ್ಕೃತಿ ಆ BJPದು. ಅದೇ ಅವ್ರವರೇ ಬಂದು ರಸ್ತೆಯಲ್ಲಿ ನಿಂತಿರೋದು ಹೊರತು ಸಾರ್ವಜನಿಕರು ಯಾರಿಗೂ ಇಷ್ಟ ಇಲ್ಲ ಈ ಥರ ಜಗಳ ಆಡೋದು, ಈ ಥರ ಕೋಮುವಾದ ಪ್ರಚೋದನೆಗೆ ಯಾರೂ ಕಿವಿ ಕೊಡ್ತಾ ಇಲ್ಲ. ಯತ್ನಾಳ್ ಅವ್ರು ಬಂದು ಹೇಳಿದ್ರು, ಚಾಮುಂಡಿ ಬೆಟ್ಟಕ್ಕೆ ಚಾಮುಂಡಿ ತಾಯಿ ಎಲ್ಲ ಅವ್ರು ಫಸ್ಟು ತಿಳ್ಕೊಬರಲಿ, ತಿಳುವಳಿಕೆನೇ ಇರಲ್ಲ, ಅದೇನು ಹೇಳಬೇಕು ಎತ್ತ ಹೇಳಬೇಕು. ಬರೀ ಅವ್ರ ಮೈಕ್ ನೋಡಿದ್ರೆ ಬರೀ ಪ್ರಚೋದನಾಕಾರಿ ಹೇಳಿಕೆಗಳನ್ನು ಹೇಳೋದು ಬಿಟ್ಟು ಅವ್ರಿಗೆ ಬೇರೆ ಏನು ಗೊತ್ತೇ ಇಲ್ಲ. ಅದು ನಾಡದೇವತೆ ಅದು. ಯತ್ನಾಳ್ ಅವರೇ, ನಾನು ಹೇಳ್ತೀನಿ, ಚಾಮುಂಡೇಶ್ವರಿ ಇದ್ದಾರಲ್ಲ ನಾಡದೇವತೆ ಅವರು. ದಸರಾ ಉದ್ಘಾಟನೆ ಅಂದರೆ ಅಲ್ಲಿ ಗರ್ಭಗುಡಿಗೆ ಕರ್ಕೊಂಡು ಹೋಗ್ಬಿಟ್ಟು ಆರತಿ ಎಲ್ಲ ಹಾಕಿ ತಾಯಿಗೆ ಅದು ಪೂಜೆ ಎಲ್ಲ ಮಾಡಲ್ಲ. ಬರೀ ಉದ್ಘಾಟನೆ ಅಂದರೆ ಅದು ಹೊರಗಡೆ ಆರತಿ ಕೊಡ್ತಾರೆ. ಆರತಿ ಕೊಟ್ಬಿಟ್ಟು ಅಲ್ಲಿಂದ ಬರೀ ಅಷ್ಟೇ, ಏನಂದರೆ ಹೂವು ಹೂವು ಹೂ ಪುಷ್ಪಾರ್ಚನೆ ಮಾಡಿ ಅಲ್ಲಿಂದ ದೀಪ ಬೆಳಗಿಸಿ ಬರೋದಷ್ಟೇ ಹೊರ್ತು ಉದ್ಘಾಟನೆ ಅಂದರೆ ಅದೇನು ದೊಡ್ಡದು ವಿಷಯ ಅಲ್ಲ. ಏನಕ್ಕಂದರೆ ಇವ್ರು ಬೇಕು ಬೇಕು ಅಂತ ನಾನಂತೂ ಫಸ್ಟೇ ಹೇಳಿದ್ದೆ, ಈ ಮತಕಳ್ಳತನ ಮರೆಮಾಚಲು ಅವರು ಮುಚ್ಚಾಕಲು ಇದೆಲ್ಲ ಏನೇನೋ ಮಾಡ್ಕೊ ಬರ್ತಾರೆ. ನಾನಂತೂ ಭವಿಷ್ಯ ಫಸ್ಟೇ ನೋಡ್ದಿದ್ದೆ. ಏನಕ್ಕಂದರೆ ಫಸ್ಟೇ ಇವರು ಈಗ ಭಾನು ಮುಷ್ತಾಕ್ ಆಯಿತು, ಎರಡನೇದು ಈಗ ಮೋದಿಯವರು ಬಂದ್ಬಿಟ್ಟು ಅದು ಏನಪ್ಪ ನನಗೆ ನಮ್ಮ ತಾಯಿಗೆ ಅವಾಚ್ಯ ಶಬ್ದಗಳಿಂದ ಬೈತಾರೆ, ಅದೊಂದು ಟ್ರಂಪ್ ಕಾರ್ಡ್ ಹಾಕ್ತಾರೆ. ಮೂರನೇದು ಕೋಮುಗಲಭೆ. ಇಷ್ಟೇ ಇರೋದು BJP ಅವ್ರ ಹತ್ರ. ಟ್ರಂಪ್ ಕಾರ್ಡ್ಸೇ ಇಲ್ಲ, ಬೇರೆ ಕಾರ್ಡ್ಸೇ ಇಲ್ಲ. ಏನಕ್ಕಂದರೆ ಕಳೆದ 11 ವರ್ಷದಿಂದ ಇಡೀ ರಾಷ್ಟ್ರದ ಜನ ಬೆಸ್ತಿ ಬೇಜಾರಾಗ್ಬಿಟ್ಟವ್ರೆ ಇವರಿಂದ. ಏನಕ್ಕಂದರೆ ಇವರು ಅಭಿವೃದ್ಧಿ ಕೆಲಸಗಳು ಏನೂ ಇಲ್ಲ. ಕಾಂಗ್ರೆಸ್ ಮಾಡಿದ ಊಟವನ್ನು ಇವ್ರು ಸವಿತಾ ಇರೋದು ಕೂತ್ಕೊಂಡು ಅಷ್ಟೇ ಹೊರತು ಏನೂ ಇಲ್ಲ ಇದರಲ್ಲಿ.
ಮದ್ದೂರಿನ ಗಲಾಟೆ ವಿಚಾರವಾಗಿ ಅದನ್ನ ಒಂದು ಟೀಕೆ ಟಿಪ್ಪಣಿಗಳು, ಒಂದು ಅಸ್ತ್ರ ಬಳಸ್ಕೊತಾ ಇದ್ರು ಬಿಜೆಪಿ. ಮದ್ದೂರು ಗಲಾಟೆ ಬಗ್ಗೆ ಹೇಳೋದಾದ್ರೆ ಬಿಜೆಪಿ ಅವ್ರಿಗೆ
BJPನವ್ರು ಅದೇ ನಾನು ಹೇಳಿದ್ದು, ಬರೀ BJP ಪಾರ್ಟಿನೇ ಹಿಂದೂ ಅಲ್ಲ, ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲೂ ಹಿಂದೂಸ್ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಹಿಂದೂಸ್ ಇದ್ದಾರೆ. ಮತ್ತು ಅವ್ರು ಯಾರು? ಅವ್ರದ್ದು ಮನೆ ದೇವರು ಇರ್ತಾರೆ, ಅವರುವೇ ನಾಡ ದೇವತೆಗೆ ಪೂಜ್ತಾರೆ, ಅವರುವೇ ರಾಮನ್ ಪೂಜ್ತಾರೆ, ಅವರುವೇ ಲಕ್ಷ್ಮಣ್, ಎಲ್ರಿಗೂ ಯಾರ್ಯಾರು ದೇವರಿದ್ದಾರೆ ಎಲ್ರಿಗೂ ಪೂಜಿಸದೆ ತಾನೇ ಇವರೇ ಧರ್ಮರಕ್ಷಕರ? ಅವರೆಲ್ಲ ಧರ್ಮರಕ್ಷಕರಿಲ್ವಾ? ಏನಕ್ಕಂದರೆ ಅವ್ರು ಅರ್ಥ ಮಾಡ್ಕೋಬೇಕು ಎಲ್ಲ ಒಂದೇ ಅಂತ. ನಾನು ಫಸ್ಟೇ ಹೇಳಿದ್ದೆ, ಜಾತಿ ಎರಡೇ, ಒಂದು ಹೆಣ್ಣು ಮತ್ತು ಒಂದು ಗಂಡು, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಜಾತಿ ಧರ್ಮ ಭೇದ ಭಾವದಲ್ಲಿ ಕಿಚ್ಚಾಡೋರು ಯಾವತ್ತಕ್ಕೂ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ.